Praise the Lord. ದೇವರ ಅತಿ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಿನ್ನೆ ದಿನದಲ್ಲಿ ನಿಮ್ಮ ನಿಮ್ಮ ಸಭೆಗೆ ಹೋಗಿ ದೇವರನ್ನು ಸ್ತುತಿಸಿ, ಆರಾಧಿಸಿ, ಪ್ರಾರ್ಥನೆ ಮಾಡಿ, ಸತ್ಯವೇದವನ್ನು ಧ್ಯಾನ ಮಾಡಿ ಬಂದಿದ್ದೀರಾ ಎಂಬುದಾಗಿ ನಾನು ನಂಬುತ್ತೇನೆ. ಈ ಮುಂಜಾನೆಯ ವೇಳೆಯಲ್ಲಿ ದೇವರು ಕೊಡುತ್ತಿರುವಂತಹ ವಾಗ್ದಾನವು ಜ್ಞಾನೋಕ್ತಿಗಳು ಬರೆದ ಪುಸ್ತಕ 5ನೇ ಅಧ್ಯಾಯ 21ನೇ ವಚನವು ಈ ರೀತಿಯಾಗಿರುತ್ತೆ: ಮನುಷ್ಯನ ಮಾರ್ಗಗಳು ಯೆಹೋವನಿಗೆ ಕಾಣುತ್ತಲೇ ಇವೆ, ಆತನು ಮನುಷ್ಯನ ನಡತೆಯನ್ನೆಲ್ಲ ಪರೀಕ್ಷಿಸುವವನಾಗಿದ್ದಾನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ನನ್ನ ಪ್ರೀತಿಯ ದೇವರ ಜನರೇ, ನಾವು ಮಾಡುವಂತ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಆತನು ನೋಡ್ತಾ ಇದ್ದಾರೆ. ನಾನು ಮಾಡುವಂತ ಕೆಲಸ ಕಾರ್ಯ ಯಾರಿಗೂ ನೋಡಕ್ ಸಾಧ್ಯವಿಲ್ಲ, ನಾನು ಈ ರೀತಿಯಾಗಿ ಮಾಡುತ್ತೇನೆ, ಯಾರಿಗೂ ಗೊತ್ತಾಗಲ್ಲ ಎಂಬುದಾಗಿ ನೀವು ಆಲೋಚನೆ ಮಾಡ್ತಾ ಇದ್ದೀರಾ. ಹಾಗಾದ್ರೆ ಅದು ತಪ್ಪು. ಯಾಕಂದ್ರೆ ದೇವರು ವಾಕ್ಯದ ಮುಖಾಂತರ ಮಾತನಾಡುತ್ತಿದ್ದಾರೆ. ನೀನು ಕುಳಿತುಕೊಳ್ಳೋದು, ನಿಂತುಕೊಳ್ಳೋದು, ನೀನು ಏನೇ ಮಾಡಿದ್ರು ಕೂಡ ಅದು ಆತನು ನೋಡ್ತಿದ್ದಾನೆ ಎಂಬುದಾಗಿ. ದೇವರ ಮಕ್ಕಳಾಗಿರುವಂತ ನಾವು ಕರೆಕ್ಟ್ ಆಗಿ, ನಾವು ನೀತಿವಂತರಾಗಿ ನಾವು ನಡೆಯೋಣ. ಅದೇ ರೀತಿಯಾಗಿ ನಮ್ಮ ನಡತೆಯನ್ನೆಲ್ಲ ಪರೀಕ್ಷಿಸುವವನಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯದ ಮುಖಾಂತರ ಮಾತನಾಡುತ್ತಿದ್ದಾರೆ. ನಾವು ಯಾವ ರೀತಿಯಾಗಿ ನಾವು ನಡೀತೇವೆ, ನಾವು ಕೆಟ್ಟ ದಾರಿಯಲ್ಲಿ ನಾವು ನಡೀತಿದ್ದೇವಾ, ಒಳ್ಳೆ ದಾರಿಯಲ್ಲಿ ನಾವು ನಡೀತಾ ಇದ್ದೇವಾ, ಇಲ್ಲ ನಾವು ಪಾಪ ಮಾಡ್ತಾ ಇದ್ದೀವಾ, ಎಲ್ಲವನ್ನು ಆತನು ಪರೀಕ್ಷಿಸುತ್ತಾ ಆತನು ನಮ್ಮನ್ನು ನೋಡ್ತಾ ಇದ್ದಾರೆ. ಆದ ಕಾರಣ ದೇವರ ಮಕ್ಕಳಾಗಿರುವಂತ ನಾವು ನೀತಿವಂತರಾಗಿ ದೇವರ ವಾಕ್ಯದ ಪ್ರಕಾರ ನಾವು ನಡೆದುಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Have a nice day.